ಮೇಡಮ್, ನನ್ನ ಅದೇ ನಾನು music director madam, but director ಆಗ್ತೀನಿ ಅಂತ ನನ್ನ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನನ್ನನ್ನು ಡೈರೆಕ್ಟ್ ಮಾಡಿದಂಥ ಪುಣ್ಯಾತ್ಮರು ಇಲ್ಲಿದ್ದಾರೆ, ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣವರು. ಅವರು ನನಗೆ thank you. So Shivanna ಯಾವಾಗ ಡೈರೆಕ್ಟ್ ಮಾಡು ಅಂತ ಹೇಳಿದ್ರು ಅವತ್ತು ಜವಾಬ್ದಾರಿ ಬಂತು. ಬಟ್ ಏನು ಮಾಡಲಿ, ನನ್ನ ಸಿನಿಮಾನಲ್ಲಿ ಸಾಂಗ್ ಕೂರ್ಸೋಕ್ಕೆ ಕಥೆನಲ್ಲಿ ಆ ಥರ ಜಾಗ ಇಲ್ಲ, ಕಮರ್ಷಿಯಲ್ ಆಗಿ ಸಾಂಗು ಅಥವಾ ಈ ಸಿನಿಮಾ ಬೇರೆ ಥರದ ಒಂದು ಕಥೆ ಇರೋದ್ರಿಂದ. ಬಟ್ ಸಾಂಗ್ ಇಲ್ಲದೆ ಹೆಂಗೆ ನಮ್ಮ ಫ್ಯಾನ್ಸ್ಗೆ, ಶಿವಣ್ಣನ ಫ್ಯಾನ್ಸ್ಗೆ, ಉಪ್ಪಿ ಸರ್ ಫ್ಯಾನ್ಸ್ಗೆ, ರಾಜ್ ಸರ್ ಇದ್ದಾರೆ, ಅವ್ರೆಂಥ ಅದ್ಭುತ ಡ್ಯಾನ್ಸರ್ ಅಂತ ನನಗೆ ಗೊತ್ತು. ಅವ್ರು ಸುಮ್ಮನೆ ಹೇಳ್ತಾರೆ ಹಂಗೆ ಮಾಡಲ್ಲ ಹಿಂಗೆ ಮಾಡಲ್ಲ. ಹೌದು. ಸೊ ಒಂದು ಕಮರ್ಷಿಯಲ್ ಸಾಂಗು ಒಂದು ಮಾಡೋಣ, ಪ್ರಮೋಷನಲ್ ಆಗಿ ಒಂದು ಸಾಂಗ್ ಮಾಡೋಣ ಅಂತ ಈ ಐಡಿಯಾ ಬಂತು ನನಗೆ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಏನಾದರೂ ಒಂದು ಹೊಸದಿರ್ಬೇಕಂದ್ರೆ ಗೆಟೋ ಕಿಡ್ಸ್ನ ನಾನು ಇಂಟ್ರ ಇದರಲ್ಲಿ ನೋಡಿದೆ, ಇನ್ಸ್ಟಾಗ್ರಾಮಲ್ಲಿ. ಸೊ ಸೊ ನೋಡಿದ ತಕ್ಷಣ ಸರಿ, ಇವ್ರನ್ನ ಕರ್ಕೊಂಡು ಯುಗಾಂಡಾಗೆ ಹೋಗಿ ನಾವು ಮಾಡಿದ್ರೆ ಹೇಗಿರುತ್ತೆ, why don't we go to Uganda ಅಂತ ಫಸ್ಟ್ ಪ್ಲ್ಯಾನ್ ಬಂತು.
ವೆರಿ ವೈರಲ್ ಸರ್ ಅವರು.
ಆಮೇಲೆ ಅಣ್ಣ ಹೇಳಿದೆ. ಸೊ ಬಹಳ ಮುಖ್ಯವಾಗಿ ಇವತ್ತವರೆಗೂ ನಾನು ಏನೇನು ಹೇಳಿದ್ದೀನಿ ಅದೆಲ್ಲದಕ್ಕೂ ಬೆನ್ನೆಲುಬಾಗಿ ನಿಂತಿರೋದು ರಮೇಶ್ ಅಣ್ಣ. ಅವರು ಏನು ಹೇಳಿದ್ರು ಇಲ್ಲ ಅಂತ ಹೇಳೇ ಇಲ್ಲ. ಇವತ್ತು ಎಷ್ಟು ಚಪ್ಪಾಳೆ ಬರ್ತದೆ, ಎಲ್ಲ ಚಪ್ಪಾಳೆ ಮೊದಲನೇದಾಗಿ ಇವ್ರಿಗೆ ಸಲ್ಲಬೇಕು. ಇವರು ಏನಾದರೂ ಒಂದ್ ಕಡೆ ಬೇಡಪ್ಪ ಇದು ಅಂದ್ಬಿಟ್ರೆ ನಾನು ಸುಮ್ಮನೆ ಬಿಡ್ತೀನಿ, ಯಾವುದು ಬೇಡ ಅಂದಿಲ್ಲ. ಆ್ಯಂಡ್ ಗೆಟೋ ಕಿಡ್ಸ್ನ ಅಲ್ಲಿ ಹೋಗೋ ಐಡಿಯಾ ಫಸ್ಟ್ ಇತ್ತು. ಬಟ್ ಅಲ್ಲಿ ಹೋದ್ಮೇಲೆ ನಮಗೆ ಕಾಸ್ಟ್ಯೂಮ್ಸು ಟೆಕ್ನಿಕಲ್ ಆಗಿ ಎಷ್ಟು ಚೆನ್ನಾಗಿ ತೆಗಿಬೋದಾ ಇಲ್ವಾ ಅಂತ ಒಂದು ಡೌಟ್ ಬಂದಿತ್ತು. We call them, ಅವ್ರು ಸಿಗ್ತಾರೆ ಇಲ್ವೋ ಅಂತಲೂ ಗೊತ್ತಿರಲಿಲ್ಲ. ಪ್ರಯತ್ನ ಪಟ್ವಿ, ಅವರು ರೆಸ್ಪಾಂಡ್ ಮಾಡಿದ್ರು. ಆಮೇಲೆ ನಮ್ದೆಲ್ಲ ಪ್ರೊಫೈಲ್ ಕಳಿಸಿದ್ವಿ, they were very happy. ಎಲ್ಲರೂ ಬಂದರು, ಒಂದು ಹದಿನೈದು ಜನ ಅಲ್ಲಿಂದ ಬಂದರು ಯುಗಾಂಡದಿಂದ. ಬಂದ್ಮೇಲೆ ಜಾನಿ ಮಾಸ್ಟರ್ ಇದನ್ನ ಕೊರಿಯೋಗ್ರಾಫ್ ಮಾಡಿದ್ರು. ಅವ್ರಿಗೂ ಐಡಿಯಾ ಕೇಳಿದ್ಮೇಲೆ ತುಂಬ ಖುಷಿ ಆಗೋರು. ಅವ್ರು ಆ್ಯಕ್ಚುಲಿ ಜಾನಿ ಮಾಸ್ಟರ್ ಹಿಸ್ಟ್ರಿಲಿ ತುಂಬ ಜನರನ್ನ ಹಾಕೊಂಡು ನೂರು ನೂರೈವತ್ತು ಜನ ಇಲ್ಲದೆ ಅವರು ಶೂಟಿಂಗ್ ಮಾಡೋದಿಲ್ಲ. ಅವ್ರು ಇದು ಈ ಐಡಿಯಾ ಕೇಳಿದ್ರೆ this idea is very good, ನನ್ಗೆ ಯಾರು ಡ್ಯಾನ್ಸರ್ಸೇ ಬೇಡ, ಸಾರಿ ಸರ್, ಯಾರು ಡ್ಯಾನ್ಸರ್ಸ್
ನನ್ನನ್ನು ಯಾರು ನೋಡಂಗೇ ಇಲ್ಲ. ಹೌದಾ ಸರ್? ಬನ್ನಿ ಸರ್, ಹೊಟ್ಟೆ ಉರಿ ಸರ್ ಅವ್ರಿಗೆ, ಬನ್ನಿ, ಕ್ಯಾಮ್ರಾ ನೋಡ್ಬೇಕಂತ.
ಸೊ ಡ್ಯಾನ್ಸರ್ಸ್ ಬೇಡ ಅಂತ ಹೇಳ್ಬಿಟ್ಟು ಜಾನಿ ಮಾಸ್ಟ್ರು ಕೊರಿಯೋಗ್ರಾಫ್ ಮಾಡಿದ್ರು.
ಹ್ಮ್ ಹ್ಮ್.
ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.